Dear friends, welcome to my channel ಬದುಕಿನ ಭರವಸೆಗಳು. ಅಕ್ಕ ಮಹಾದೇವಿಯವರ ವಚನಗಳ ಓದು ಮತ್ತು ಅರ್ಥ ವಿಶ್ಲೇಷಣೆಯೊಂದಿಗೆ ನಾನು ನಿಮ್ಮೊಂದಿಗೆ ನಿಮ್ಮ ಪರಿಮಳ. ವಚನ: ಚಿಲಿಮಿಲಿ ಎಂದೋಡುವ ಗಿಳಿಗಳಿರ, ನೀವು ಕಾಣಿರೆ, ನೀವು ಕಾಣಿರೆ. ಚಿಲಿಮಿಲಿ ಎಂದೋಡುವ ಗಿಳಿಗಳಿರ, ನೀವು ಕಾಣಿರೆ, ನೀವು ಕಾಣಿರೆ. ಸರವರದೊಳಗಾಡುವ ಹಂಸೆಗಳಿರ, ನೀವು ಕಾಣಿರೆ, ನೀವು ಕಾಣಿರೆ. ಸರವರದೊಳಗಾಡುವ ಹಂಸೆಗಳಿರ, ನೀವು ಕಾಣಿರೆ, ನೀವು ಕಾಣಿರೆ. ಸರವೆತ್ತಿ ಪಾಡುವ ಕೋಗಿಲೆಗಳಿರ, ನೀವು ಕಾಣಿರೆ, ನೀವು ಕಾಣಿರೆ. ಸರವೆತ್ತಿ ಪಾಡುವ ಕೋಗಿಲೆಗಳಿರ, ನೀವು ಕಾಣಿರೆ, ನೀವು ಕಾಣಿರೆ. ಎರಗಿ ಬಂದಾಡುವ ದುಂಬಿಗಳಿರ, ನೀವು ಕಾಣಿರೆ, ನೀವು ಕಾಣಿರೆ. ಎರಗಿ ಬಂದಾಡುವ ದುಂಬಿಗಳಿರ, ನೀವು ಕಾಣಿರೆ, ನೀವು ಕಾಣಿರೆ. ಗಿರಿಗೌಹರದೊಳಾಡುವ ನವಿಲುಗಳಿರ, ನೀವು ಕಾಣಿರೆ, ನೀವು ಕಾಣಿರೆ. ಗಿರಿಗೌಹರದೊಳಾಡುವ ನವಿಲುಗಳಿರ, ನೀವು ಕಾಣಿರೆ, ನೀವು ಕಾಣಿರೆ. ಚನ್ನಮಲ್ಲಿಕಾರ್ಜುನ ದೇವನೆಲ್ಲಿದ್ದಾನೆಂಬುದ ಬಲ್ಲಡೆ ನೀವು ಹೇಳಿರೆ. ಚನ್ನಮಲ್ಲಿಕಾರ್ಜುನ ದೇವನೆಲ್ಲಿದ್ದಾನೆಂಬುದ ಬಲ್ಲಡೆ ನೀವು ಹೇಳಿರೆ. ಆತ್ಮೀಯರೇ, ಈ ವಚನ ಒಂದು ಸುಂದರ ವಿರಹಗೀತೆಯಂತೆ ತೋರುತ್ತದೆ. ಇಲ್ಲಿನ ಪದ ಬಳಕೆ ಸುಂದರ ಕಾವ್ಯದ ಒಂದು ಘನತ್ವವನ್ನು ನಮಗೆ ತೋರಿಸಿಕೊಡುತ್ತದೆ. ಅಕ್ಕನೊಳಗಿನ ಕವಿತ್ವ ಶಕ್ತಿಗೆ ಇದೊಂದು ಉತ್ತಮ ಉದಾಹರಣೆಯಂತಿದೆ. ಚನ್ನಮಲ್ಲಿಕಾರ್ಜುನನ ತೀವ್ರ ಹುಡುಕಾಟದ ಚಿತ್ರಣ ಕೂಡ ಈ ವಚನದಲ್ಲಿದೆ. ಅಕ್ಕ ಕಾಡು ಮೇಡನ್ನು ಅಲಿತಾ ಅಲ್ಲಿ ಎದುರಾಗುವ, ತನಗೆ ಭೇಟಿಯಾಗುವ ಪಶು ಪಕ್ಷಿಗಳನ್ನೆಲ್ಲ ಕೇಳ್ತಾ ಇದ್ದಾಳೆ. ಚಿಲಿಪಿಲಿ ಅಂತ ಓಡಾಡ್ತಾ ಇರ್ತಕ್ಕಂತಹ ಗಿಳಿಗಳೇ, ಸರೋವರದೊಳಗೆ ಆಡ್ತಾ ಇರ್ತಕ್ಕಂಥ ಹಂಸಗಳೇ, ಧ್ವನಿ ಎತ್ತಿ ಅಂದರೆ ಸ್ವರವೆತ್ತಿ ಹಾಡ್ತಾ ಇರ್ತಕ್ಕಂಥ ಕೋಗಿಲೆಗಳೇ, ಹೂಗಳ ಮೇಲೆ ಬಂದು ಕೂತು ಝೇಂಕಾರ ಮಾಡ್ತಾ ಹಾಡ್ತಾ ಇರ್ತಕ್ಕಂಥ ದುಂಬಿಗಳೇ, ಬೆಟ್ಟ ಗುಡ್ಡಗಳ ಗವಿಗಳಲ್ಲಿ ಆಡ್ತಾ ಇರ್ತಕ್ಕಂಥ ನವಿಲುಗಳೇ, ನೀವೆಲ್ಲ ನೋಡಿದ್ದೀರಾ, ಕಂಡಿದ್ದೀರಾ? ನನ್ನ ಚನ್ನಮಲ್ಲಿಕಾರ್ಜುನ ದೇವ ಎಲ್ಲಿದ್ದಾನೆ ಅನ್ನೋದನ್ನು ನೀವು ಕಂಡಿದ್ದೀರಾ ಅಂತ ಪರಿಪರಿಯಾಗಿ ಅಕ್ಕ ಈ ಎಲ್ಲ ಪಕ್ಷಿಗಳನ್ನು ಕೇಳ್ತಾ ಇದ್ದಾರೆ. ನೀವು ಕಾಣಿರೆ ಎನ್ನುವ ಸಾಲು 5 ಬಾರಿ ಈ ವಚನದಲ್ಲಿ ಪುನರಾವರ್ತನೆಯಾಗಿದೆ. ಈ ಸಾಲಿನ ಪುನರಾವರ್ತನೆಯೇ ಅವಳ ಹುಡುಕಾಟದ ತೀವ್ರತೆಯನ್ನು, ಕೇಳಿದ್ದನ್ನೇ ಮತ್ತೆ ಮತ್ತೆ ಕೇಳುವ ಹುಚ್ಚುತನವನ್ನು, ಒಂದು ಆರ್ದ್ರತೆಯನ್ನು, ಒಂದು ಆಪ್ತತೆಯನ್ನು, ಒಂದು ಬಲವಾದ ನಂಬಿಕೆಯನ್ನು ಈ ವಚನದಲ್ಲಿ ನಾವು ನೋಡಬಹುದಾಗಿದೆ. ಜೊತೆಗೆ ಆಕೆ ಕೇಳ್ತಾ ಇರುವಂಥದ್ದು ಯಾವ ಜೀವಿಗಳನ್ನು? ಗಿಳಿ, ದುಂಬಿ, ನವಿಲು, ಕೋಗಿಲೆ, ಹಂಸ ಇವೆಲ್ಲವೂ ಕಾವ್ಯಗಳಲ್ಲಿ ಪ್ರೀತಿ, ಪ್ರೇಮ, ಪ್ರಣಯಕ್ಕೆ ಬಳಸುವಂತಹ ಹೆಸರುವಾಸಿಯಾಗಿರುವಂತಹ ಜೀವಿಗಳು. ಇಲ್ಲಿ ಅಕ್ಕ ತನ್ನ ಚನ್ನಮಲ್ಲಿಕಾರ್ಜುನನ ಬಗ್ಗೆ ಇದೇ ಜೀವಿಗಳನ್ನು ವಿಚಾರಿಸುತ್ತಿರುವುದರಲ್ಲೂ ಕೂಡ ಎಂತಹ ಔಚಿತ್ಯವಿದೆ ಅನ್ನೋದನ್ನು ನಾವು ಗಮನಿಸಬೇಕಿದೆ.
ಚನ್ನಮಲ್ಲಿಕಾರ್ಜುನ ದೇವನನ್ನು ಅರಸುತ್ತಾ ಕದಳಿಯ ವನವನ್ನು ಹೊಕ್ಕಂತಹ ಅಕ್ಕ ಅಲ್ಲಿ ಸಿಗುವ ಕಾಣುವ ಪ್ರಾಣಿ ಪಕ್ಷಿಗಳನ್ನೆಲ್ಲ ಹೀಗೆ ನೀವು ನೋಡಿದ್ದೀರಾ, ನೀವು ನೋಡಿದ್ದೀರಾ, ನೀವು ಕಂಡಿದ್ದೀರಾ ನನ್ನ ಚನ್ನಮಲ್ಲಿಕಾರ್ಜುನನನ್ನು, ನೀವು ಕಂಡಿದ್ದರೆ, ನೀವು ನೋಡಿದ್ದರೆ ಅವನನ್ನು ನನ್ನ ಹತ್ತಿರ ಬರುವುದಕ್ಕೆ ಹೇಳಿರಿ, ನೀವು ಹೇಳಿರಿ ಅಂತ ಪಕ್ಷಿಗಳಲ್ಲೆಲ್ಲ ವಿನಂತಿಯನ್ನು ಮಾಡ್ತಾ ಚನ್ನಮಲ್ಲಿಕಾರ್ಜುನ ದೇವನನ್ನು ಅರಸುತ್ತಾ ಅರಸುತ್ತಾ ಹೊರಟಂತಹ ಅಕ್ಕ ಈ ದೇಹವನ್ನು ಹೊತ್ತಂತಹ ಜೀವಕ್ಕೆ ಮೂಲ ಸೆಲೆಯಾದಂತಹ ಹಸಿವು, ನಿದ್ರೆ, ನೀರಡಿಕೆಗಳನ್ನೂ ಕೂಡ ಮರೆತು ಬದಿಗೊತ್ತಿ ಚನ್ನಮಲ್ಲಿಕಾರ್ಜುನ ದೇವನಲ್ಲಿ ಒಂದಾಗಲು, ಬಯಲಲ್ಲಿ ಬಯಲಾಗಲು ಹೊರಟಂತಹ ಅಕ್ಕ. ಈ ಅಕ್ಕನ ಈ ವಚನವನ್ನು ನೋಡ್ತಾ ಇದ್ದರೆ ಒಂದು ಭಾವಾಭಿವ್ಯಕ್ತಿಯನ್ನು ಎಷ್ಟು ತೀವ್ರತೆಯಿಂದ ನಾವು ಹೇಳಬಹುದು ಅನ್ನೋದನ್ನು ಇಲ್ಲಿ ಕಾಣಬಹುದಾಗಿದೆ. ಆತ್ಮೀಯರೇ, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ಮರೆಯದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಶರಣು ಶರಣಾರ್ಥಿ.